ವಾಲ್ಮೀಕಿ
ಮಾಧ್ಯಮ ಮಿತ್ರರೇ, ತಮ್ಮ ಸ್ವಾಗತ ಮಾಡುತ್ತಾ, ಮೊನ್ನೆ ಕಳೆದ ವಾರ ಮಾಡಿದಂಥ ಪತ್ರಿಕಾಗೋಷ್ಠಿ ಮುಂದುವರೆದ ಭಾಗವಾಗಿ grade two tahsildar Hukkeri grade two tahsildar ಮಾಡಿದಂಥ ಅನಾಹುತ ಬಗ್ಗೆ ನಾನು ಸವಿಸ್ತಾರವಾಗಿ ತಮಗೆಲ್ಲ ಮಾಧ್ಯಮ ಮಿತ್ರರಿಗೆ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದೆ. ಆ ಮುಂದುವರೆದ ಭಾಗವಾಗಿ ನಮ್ಮ ಸಮಾಜದ ಈ ಭಾಗದ ಒಂದು ಹತ್ತು ಜಿಲ್ಲೆಯಿಂದ ಪ್ರಮುಖ ನಾಯಕರು ಕರೆದು ಚರ್ಚೆ ಮಾಡಿಕೊಂಡು ನಾಳೆ ಬರುವಂಥ ಅಧಿವೇಶನದಲ್ಲಿ ಸರ್ಕಾರ ಗಮನಕ್ಕೆ ಹೇಗೆ ತರೋದು, ಏನು ಮಾಡೋದು ಚರ್ಚೆ ಮಾಡಿದ್ದೇವೆ. ಈ ಸರ್ಕಾರ ಮುಂದೆ ಹೇಗೆ ಸ್ಪಂದನೆ ಮಾಡ್ತಾರೆ ಅನ್ನೋದು ಮುಂದಿನ ದಿನದಲ್ಲಿ ಗೊತ್ತಾಗುತ್ತದೆ. ಆಮೇಲೆ ನಾವು ಈ ಒಂದು ವಿಷಯವನ್ನು ಜನತಾ ನ್ಯಾಯಾಲಯ ಮುಖಾಂತರ ರಾಜ್ಯದ ಮೂಲೆ ಮೂಲೆಗೆ, ಬರೇ ವಾಲ್ಮೀಕಿ ಜನಾಂಗ ಅಲ್ಲ, ಎಸ್ ಸಿ ಎಸ್ ಟಿ ಇರ್ಬೋದು, ಒ ಬಿ ಹಿಂದೂ ಜನಾಂಗ ಇರ್ಬೋದು, ಎಲ್ಲರ ಕೊಟ್ಟು ಸರ್ಟಿಫಿಕೇಟ್ ತೊಗೊಂಡು ಯಾರೋ ತಮ್ಮ ವಿದ್ಯಾರ್ಥಿ ಇರ್ಬೋದು, ವಿದ್ಯಾರ್ಥಿ ವೇತನ ಇರ್ಬೋದು, ಎಲ್ಲದರಲ್ಲಿ ನಮ್ಗೆ ವಿಶೇಷವಾಗಿ ಅಹಿಂದ ಜನಾಂಗಕ್ಕೆ ಭಾಳ ಅನ್ಯಾಯ ಆಗುತ್ತದೆ. ಅದನ್ನು ಪೂ ವಿಶೇಷವಾಗಿ ಜನತಾ ನ್ಯಾಯಾಲಯದಲ್ಲಿ ಹೋಗಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಎಸ್,
ಏನು ಅಂದ್ರೆ ಏನೋ ಚರ್ಚೆ?
ವಿಶೇಷ ಚರ್ಚೆ ಏನಂದ್ರೆ ಮೊನ್ನೆ ನೀವು ಹೇಳಿದಿಲ್ಲ, ಅದೇ ಮುಂದುವರೆದ ಭಾಗ ಹೇಳಿದಿಲ್ಲ. ನಮ್ಮ ಗ್ರೇಡ್ ಟು ತಹಸೀಲ್ದಾರ್ ಬಗ್ಗೆ ಇನ್ನೂ ಅಷ್ಟು ಸರ್ಕಾರ ಗಂಭೀರವಾಗಿ ಪರಿಗಣಿಸೋದು ಗೊತ್ತಿಲ್ಲ ಇನ್ನು. ಯಾಕಂದರೆ ಎಷ್ಟರ ಮಟ್ಟಿಗೆ ಸರ್ಕಾರ ಎದ್ದ ಗೊತ್ತಿಲ್ಲ. ಒಂದು ಬರೇ ಒಬ್ಬರು ಲಾ ಡಿಪಾರ್ಟ್ಮೆಂಟಿಂದ ಆ ಆ ಗೌರ್ಮೆಂಟ್ ಅಡ್ವೊಕೇಟ್ಗೆ ನೋಟಿಸ್ ಕೊಟ್ಟು ಇದನ್ನು ಯಾಕೆ ನೀವು ಅಬ್ಜೆಕ್ಷನ್ ಹಾಕಿದ್ರೆ ಕೇಳಿ ಅಷ್ಟೇ ಕೇಳಿದ್ದಾರೆ ಬಿಟ್ಟು ಸರ್ಕಾರ ಮಟ್ಟದಲ್ಲಿ ಏನಾಗಿದೆ ಅಂತ ನಮಗಿನ್ನೂ ನಮ್ಗೆ ಮಾಹಿತಿ ಬಂದಿಲ್ಲ. ಆದಷ್ಟು ನಮ್ಮ ನಾವು ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡ್ಕೊಳ್ತೇವೆ. ರಾಜ್ಯದ ಮುಖ್ಯಮಂತ್ರಿ ಹಿಂದುಳಿದ ಜನಾಂಗದಿಂದ ಪ್ರತಿನಿಧಿಯಾಗಿ ಎಲ್ಲ ನಮ್ಮ ಜನಾಂಗದ ಎಲ್ಲ ಜನಾಂಗದ ಆಗು ದಿನನಿತ್ಯ ನೋಡಬೇಕು ಅವರು. ವಿಶೇಷವಾಗಿ ಫೇಕ್ ಸರ್ಟಿಫಿಕೇಟಿಂದ ಭಾಳ ದೊಡ್ಡ ಇದೊಂದು ಗಂಭೀರ ಸಮಸ್ಯೆ ಇರೋದ್ರಿಂದ ನಮ್ಮ ಮುಖ್ಯಮಂತ್ರಿಗಳು ಮನವಿ ಮಾಡ್ಕೋತೀನಿ. ಮತ್ತು ಶೀಘ್ರದಲ್ಲಿ ನಮಗೆ ನಮ್ಮ ಸಮಾಜಕ್ಕೆ, ವಾಲ್ಮೀಕಿ ಜನಾಂಗಕ್ಕೆ ಮತ್ತೆಲ್ಲ ಉಳ್ಕಿತ ತುಳಿತಕ್ಕೊಳಗಾದಂಥ ಜನಾಂಗಕ್ಕೆ ಅವರ ನ್ಯಾಯ ತಕ್ಷಣ ಕೊಡಬೇಕಂತ ತಮ್ಮ ಮಾಧ್ಯಮ ಮುಖಾಂತರ ಮಧ್ಯೆ ಮುಖ್ಯಮಂತ್ರಿ ಮನವಿ ಮಾಡ್ಕೊತಾರೆ.
ಸರ್, ಈ ಸಂಬಂಧಪಟ್ಟಂಗೆ ಏನಾದರೂ ಕಂದಾಯ ಸಚಿವರಿಗೆ ಏನಾದ್ರು ದೂರ ಏನಾದ್ರು ಕೊಡ್ತೀರಾ ಸರ್?
ಅಧಿಕಾರಿಗಳ ಮೇಲೆ ಯಾರಾದ್ರೂ ಒತ್ತಡ ಹಾಕ್ತಾ ಇದ್ದಾರೆ? ಸರ್, ಅಂದ್ರೆ ತಾವು ಡಿ ಸಿ ಅವರಿಗೆ ದೂರನ್ನು ಕೊಟ್ಟಿದ್ರಿ ಸರ್, ಅವ್ರ ಕಡೆಯಿಂದ ಏನು ರಿಪ್ಲೈ ಬರ್ಲಿಲ್ವಾ?
ಕೊಟ್ಟಿದ್ದೆ ಅದವರ ನಾ ಮಾತಾಡಿ ಮತ್ತೊಂದು ಸಲ ಮಾತಾಡಿದ್ದೀನಿ. ಅವರು ಅಧಿವೇಶನದಲ್ಲಿ ಸ್ವಲ್ಪ ತಯಾರಿ ಬಿಜಿ ಇದ್ರು, ಆದರೂ ಸಹಿತ ಸ್ಥಳೀಯ ಜಿಲ್ಲಾಧಿಕಾರಿಗಳು ಸ್ಪಂದನೆ ಮಾಡಿದ್ದಾರೆ. ಬಟ್ ಎಷ್ಟು ಮಟ್ಟಿಗೆ ಅವ್ರಿಗೆ ಅವರು ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಮಾಡ್ತಾರೆ ಇದು ಇರ್ಬೋದು, ಒತ್ತಡದಲ್ಲಿ ಕೆಲಸ ಮಾಡೋದಿರ್ಬೋದು.
ಅಲ್ಲ, ಒತ್ತಡ ಏನಾದರೂ ಇದೆ ಅಂತ ಸರ್ ಇವ್ರಿಗೆ ಅನ್ಸುತ್ತೆ?
ಯಾಕಂದರೆ ಅದನ್ನು ಅವರು ನಾವು ನಮಗೆ ಅನಿಸಿದೆ ಅದನ್ನು ಒತ್ತಡದ ಕೆಲಸ ಮಾಡ್ತಾರೆ ಅಂತ.
ಈಗ ಒತ್ತಡ ಅಂದ್ರೆ ಯಾರು ಒತ್ತಡ ಅಂದ್ರೆ ಹ್ಮ್ ನಮ್
ನಿಮ್ದ ತಿಳ್ಕೊಳ್ಳಿ, ಯಾರ ತಿಳ್ಕೊಳ್ಳಿ.
ಅಲ್ಲ, ಈಗ ಜಿಲ್ಲಾ
ನಮ್ಮ
ಹಾಂ,
ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅದೇ ಸಮಾಜದವರು ಇದ್ದಾರೆ. ಸೊ ಅವರು ನೀವು ಇವತ್ತಿನ ದಿನ ಸಭೆ ಕರೆದು ಮಾಡುವಂತ ಪರಿಸ್ಥಿತಿ ನಿರ್ಮಾಣನ ಆಗ್ತಿರ್ಲಿಲ್ಲ ಅವ್ರ ಮನಸ್ಸು ಮಾಡಿದ್ರೆ.
ಕೆಲವೊಂದು ವಿಷಯ ಮಾಧ್ಯಮದಲ್ಲಿ ಹಂಚ್ಕೊಳಕ್ ಬರೋಲ್ಲ. ಅದನ್ನು ನಾವು ಕ್ಲೋಸ್ ಡೋರಲ್ಲಿ ಮೀಟಿಂಗ್ ಚರ್ಚೆ ಮಾಡಿದ್ದೇವೆ. ಇದನ್ನು ಹೆಂಗೆ ನ್ಯಾಯ ಸಮಾಜ ಮುಂದೆ ಹೋಗ್ಬೇಕಂತ ಮುಂದಿನ ಹತ್ತೊಂಬತ್ತ ಅಧಿವೇಶನದ ರೂಪುರೇಷೆ ನೋಡ್ಕೊಂಡು ಮುಂದಿನ ಡಿಸಿಷನ್ ತಗೋತೀವಿ.
ಅಧಿವೇಶನ
ಸರ್, ಈಗ ಘಟನೆ
ಮಾಡ್ತೀವಿ, ನಮ್ಮ ಪಕ್ಷ ಇನ್ವಾಲ್ವ್ ಮಾಡ್ತೈತಲ್ಲ, ನಮ್ಮ ಭಾರತೀಯ ಜನತಾ ಪಕ್ಷನ ಇನ್ವಾಲ್ವ್ ಮಾಡ್ತೈತಲ್ಲ.
ಹೋರಾಟ ಮಾಡ್ಕೊಂಡು ಸರ್ಕಾರಕ್ಕೂ ಒತ್ತಾಯ ಮಾಡಿ.
ಕಾನೂನು ನಾವು ಅಶೋಕ್, ನಮ್ಮ ವಿರೋಧ ಪಕ್ಷ ನಾಯಕರಾದ ಅಶೋಕ್ ಮುಖಾಂತರ ಅದನ್ನು ಅವರನ್ನು ಬೆಂಬಲವಾಗಿ ನಾನು ಹೇಳ್ತೀನಿ. ಅಶೋಕ್ ಮುಖಾಂತರ ನಾವು ಸಮಾಜದ ಎಲ್ಲರೂ ಪಕ್ಷಾತೀತ ಇದರಲ್ಲಿ ಪಾಲ್ಗೊಳ್ಬೇಕಂತ ಮನವಿ ಮಾಡ್ಕೊತ ಮುಖಾಂತರ ಇದು ಒಬ್ಬ ಗ್ರೇಡ್ ಟು ತಹಸೀಲ್ದಾರ್ ದೊಡ್ಡ ಅನಾಹುತ ಮಾಡೋಕ್ಕೆ ಧೈರ್ಯ ಬಂದಂತ ನಾವು ಹಿಂದಿನ ಷಡ್ಯಂತ್ರ ಏನಿದೆ ಅಂತ ಹೊರಗೆ ಬರ್ಬೇಕಂತ ಈ ಸಂದರ್ಭದಲ್ಲಿ
ಈಗ ಅವ್ರ ವಿರುದ್ಧ
ರಾಜ್ಯ ರಾಜ್ಯಾಧ್ಯಕ್ಷರು ಏನಾದ್ರು ಬರ್ತಾರ ಸರ್ ಈ ನಿಮ್ಮ ಪ್ರತಿಭಟನೆಗೆ?
ನನಗೆ ಗೊತ್ತಿಲ್ಲ. ವಿರೋಧ ಪಕ್ಷ ನಾಯಕರು ಅಷ್ಟೇ ಹೇಳ್ತೇನೆ ನಾನು. ಯಾಕೆ ಅವರ
ಈಗ ಗ್ರೇಡ್
ಸದನದ ಒಳಗೂ ಹೊರಗೂ ಕೂಡ ಪ್ರತಿಭಟನೆ ಮಾಡ್ತಾರೆ.
ಒಳಗೆ ಈಗ ನಾಳೆ ಸೋಮವಾರದ ಒಳಗೆ, ಹತ್ತೊಂಬತ್ತು ಹೊರಗೆ.
ಸರ್ ಘಟನೆ ಆಗಿದ್ದು ಹುಕ್ಕೇರಿಯಲ್ಲಿ ಆಗಿದ್ರು ಕೂಡ ಈಗ ಎಲ್ಲವೂ ಎರಡೂ ಪಕ್ಷದಲ್ಲಿ ನಿಮ್ಮ ನಾಯಕರಿದ್ದಾರೆ, ಎಲ್ಲ ಎರಡೂ ಪಕ್ಷದಲ್ಲಿ ಶಾಸಕರಿದ್ದಾರೆ. ಸೊ ಆ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಶಾಸಕರಿಗೆ ಏನ್ ಮನವಿ ಮಾಡ್ಕೊಳ್ತೀರಿ?
ಇದರಲ್ಲಿ ಇದರಲ್ಲಿ ರಾಜಕೀಯ ಭರವಸೆ ಬೇಡ, ನಮ್ಮ ಜನಾಂಗ ನ್ಯಾಯ ಸಿಗ್ಲತ್ರ ಮನವಿ ಮಾಡ್ಕೋತೀನಿ ಅಷ್ಟೇ. ರಾಜಕೀಯ ಭರವಸೆ ಬೇಡ, ಎಲ್ಲರೂ ಮನವಿ ಮಾಡ್ಕೊಂಡು ಏನೋ ಯಾರು ತಪ್ಪು ಮಾಡೋದು ಅವ್ರು ಮಾಡೋದು ಹುಡುಕೋದು ಬೇಡ. ಎಲ್ಲ ಕೂಡ ಸಮಾಜಕ್ಕೆ ಒಳ್ಳೇದಾಗಲಿ ಪ್ರಯತ್ನ ಮಾಡೋಣ.
ಸರ್, ಅವತ್ತಿನ ದಿನ ಬರೇ ನಿಮ್ ಸಮಾಜಕ್ಕೆ ಅಷ್ಟೇ ಅಲ್ಲ, ಸಾಕಷ್ಟು ಜನರಿಗೂ ನೋವಾಗಿತ್ತು ಸರ್.
ಈಗ ಗ್ರೇಡ್ ಟು
ಆ ಒಂದು ಮಾತು ಕೇಳಿ
ಅಹಿಂದ ಸಮಾವೇಶ ಸಮಾಜದ ಹೇಳ್ತೀನಿ ನಾನು, ಬರೀ ವಾಲ್ಮೀಕಿ ಜನಾಂಗ ಅಲ್ಲ, ಅಹಿಂದ ಸಮಾಜದ ಅನ್ಯಾಯಕ್ಕೆಲ್ಲ ಹೋರಾಡಬೇಕು. ಯಾಕಂದ್ರೆ ನಮ್ಮ ಮುಖ್ಯಮಂತ್ರಿಯವರು ಅಹಿಂದ ಅಂತ ಬಂದು ಇವತ್ತು ಎರಡು ಸಲ ಮುಖ್ಯಮಂತ್ರಿ ಆಗಿದ್ದಾರೆ. ಅದಕ್ಕೆ ಅವ್ರು ದಯವಿಟ್ಟು ಸೀರಿಯಸ್ ತಗೋಬೇಕಂತ ಮನವಿ ಮಾಡ್ತೀನಿ. ಎಸ್,
ಈಗ ಗ್ರೇಡ್ ಟು ತಹಶೀಲ್ದಾರ್ ವಿರುದ್ಧ ಕ್ರಮ ಆಗಿಲ್ವಾ ಸರ್ ಇಲ್ಲಿವರೆಗೆ?
ಆಗಿಲ್ಲ, ಬಹುಶಃ ಪ್ರಮೋಷನ್ ಕೊಡ್ತಾರೆ, ನೋಡ್ಬೇಕಷ್ಟೇ, ನೋಡ.
ಸರ್, ಕಾನೂನು ಸಲಹೆ ಸರ್ ಕಾನೂನು ಸಲಹೆ ಏನಾದ್ರು ತೆಗೆದುಕೊಂಡ್ರೆ ವಕೀಲರು ಏನಾದ್ರು?
ಎಸ್, ಅದು ನಮ್ಮ ನಮ್ಮ ಟೀಮ್ ಕಾನೂನು ತಜ್ಞರು ಮಾಡ್ತಾ ಇದ್ದಾರೆ. ಕಾನೂನು ಮಾಡ್ತಾರೆ, ಕಾನೂನು ಬಿಟ್ಟು ಕಾನೂನಲ್ಲಿ ಅದು ಅದು ನಿಲ್ಲೋದಿಲ್ಲ, ಸುಳ್ಳು ಐತೆ ಅದು. ಪಾಪ ಕೋರ್ಟ್ ತಪ್ಪಲ್ಲ, ಕೋರ್ಟ್ ವಕೀಲ ಏನು ಪೇಪರ್ ಮಾಡೋ ಪೇಪರ್ ಆದೇಶ ಮಾಡಿದಾರೆ, ಅದನ್ನು ನಾವು ಮನವರಿಕೆ ಮಾಡಿಕೊಡ್ಬೇಕು. ಆದ್ರೆ ಕೋರ್ಟ್ ನೋಟಿಸ್ ಕೊಡ್ಬೇಕಾಗ್ತದೆ, ನೇರವಾಗಿ ಆದೇಶ ಮಾಡೋದು ಅದು ಯಾಕೆ ಮಾಡೋದು ಗೊತ್ತಿಲ್ಲ, ನಾವು ಕಾನೂನು ಪಂಡಿತರಲ್ಲ. ಅದು ನಮ್ಮ ವಕೀಲ ಚರ್ಚೆ ಮಾಡ್ತಾರೆ, ಅದನ್ನು ಅದು ಕ್ವ್ಯಾಶ್ ಮಾಡಿ ನಮ್ಮ ಜನಾಂಗ ಮುಂದೆ ಆಗುವಂಥ ನಾವು ತಪ್ಪಿಸ್ತಕ್ಕ ಈಗ ಟೆಂಪರರಿ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಎಸ್ ಟಿಗೆ ಸೇರಿಸ್ಬೇಕಂತಾರೆ ಕುರುಬ ಸಮಾಜ ದೊಡ್ಡ ಹೋರಾಟ ಮಾಡ್ತಾ ಇದೆ. ಅಧಿವೇಶನಕ್ಕೆ ತಾವು ಏನು ಹೇಳ್ತೀರಿ, ತಮ್ಮ ತಮ್ಮ ನಿಲುವೇನು ಅಂತ?
ಕುರುಬರು ಬರಲಿ, ಅವ್ರು ಸುನಗಾರ ಇರ್ತಾರ, ಆ ಭಾಗ ಕಬ್ಬೀರ್ ಇರ್ತಾರ, ಅವರು ಬರಲಿ, ಉಪ್ಪಾರು ಬರಲಿ, ಎಲ್ಲ ಸ್ವಾಗತ. ಒಂದೇ ಮನೆ ಮಾಡ್ಕೊಂತ ಪರ್ಸೆಂಟ್ ಜಾಸ್ತಿ ಮಾಡಬೇಕು, ಹಿತವಾಗಿ ಸಿಗಿಸ್ಬೇಡ್ರಿ. ನಮ್ಮ ನಮ್ಮ ಪರ್ಸೆಂಟ್ ಎಷ್ಟು ಬರ್ತಾರೆ ಒ ಬಿ ಸಿ ತೆಗೆದ್ರೆ ನಮಗೆ ಜಾಸ್ತಿ ಮಾಡಿ, ನಮ್ಮ ಯಾಕೆ ಐವತ್ತಿಗೆ ಜಾಸ್ತಿ ಬರಲ್ಲ, ಅದು ಒ ಬಿ ಸಿ ಬಂದು ಎಲ್ಲ ಬರಲಿ, ಅವ್ರು ಪರ್ಸೆಂಟ್ ಜಾಸ್ತಿ ಮಾಡೋದು ಮನವಿ ಮಾಡ್ಕೊತೀವಿ.
ಸರ್, ಮೊನ್ನೆ ದೆಹಲಿಗೆ ಹೋಗಿದ್ರಿ ಸರ್?
ಹಾಂ, ಇಲ್ಲಿ ಹೋಗಿ ಬಂದೆವು. ವಿಜೇಂದ್ರ ಕಳಿಸಿದ್ರು ನಮ್ಮ, ಅವರು ಹೇಳಿದ್ರ ಮೊನ್ನೆ ಎಲ್ಲೋ ವಿಜಯ ನಾನೇ ಕಳಿಸಿದಂತ ನಾನು ಅವ್ರ ಸಂಬಂಧ ಹೋಗಿದ್ದೆ ಅಷ್ಟೇ.
ಏನು ವಿಚಾರ
ನೀವು ಬಂದ ಏನಾದ್ರು ಬದಲಾವಣೆ ಏನಾದ್ರು ಆಗ್ಬೋದೇನು
ಅದು ಮಾಧ್ಯಮ ಹೇಳುವಂಥ ವಿಚಾರ ಅಲ್ಲ, ನಮ್ಮ ಪಕ್ಷ ಆಂತರಿಕ ಸಮಸ್ಯೆ ಅದು ಅದು ನಡೆದು.
ಸರ್?
ಸರ್, ಈಗ
ಯಾರ್ಯಾರು ಭೇಟಿ?
ಯಾರನ್ನ ಯಾರನ್ನ ಭೇಟಿ ಆದ್ರಿ, ಚರ್ಚೆ ಮಾಡಿದ್ರಿ
ಈಗ ನೀವು ನಿಮ್ಮ ಟಿ ವಿನ ನಿಮ್ಮ ನಿಮ್ಮ ಪ್ರತಿನಿಧಿಗಳು ತೋರಿಸಿರಲ್ಲ, ಅದು ನಾವು ಯಾಕೆ ಬೇಕು ನಂಗೆ ಹೇಳಕ್ಕೆ ಬರಲ್ಲ. ಬಟ್ ಒಳ್ಳೆ ದಿಲ್ಲಿ ಪ್ರವಾಸ ಒಳ್ಳೇದಾಗಿದೆ. ರಾಜ್
ಬದಲಾವಣೆ ಕಾಣ್ಬೋದಾ?
ಫಲ
ಅದನ್ನ ಹೇಳಕ್ಕೆ ಬರಲ್ಲ, ಹೈಕಮಾಂಡ್ ನಿರ್ಣಯ ಬದ್ಧ ಅದು ಬೇಡ.
ಫಲ ಕೊಡುತ್ತೆ ಅಂತ.
ಫಲ ಫಲ
ಇಲ್ಲಿ ನಮ್ಮ ಎಲ್ಲ ಪಕ್ಷದ ಇಲ್ಲಿ ಇಲ್ಲಿ ಪಕ್ಷದ ಬೇಡ. Thank you.
ಅಲ್ಲ ಸರ್, ಈಗ ಒಂದು ಕಡೆದಾಗಿ ಸರ್, ಈಗ ಒಂದು ವಿರೋಧ ಪಕ್ಷವಾಗಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥದ್ದು ಆರೋಪನೇ ಇದೆ. ಈ ಸರಿ ಅಧಿವೇಶನದಲ್ಲಿ ನೀವು ಅಂದ್ರೆ ಬಿಜೆಪಿ ಎಲ್ಲ ನಾಯಕರು ಸೇರ್ಕೊಂಡು ಒಂದು ವಿರೋಧ ಪಕ್ಷವಾಗಿ ಅವ್ರ ವಿರುದ್ಧ ಹೋರಾಟಕ್ಕೆ ಏನಾದ್ರು ಅಣಿ ಆಗ್ತಾ ಇರ?
ನೋಡಿ, ಭಾರತೀಯ ಜನತಾ ಪಕ್ಷ ಎಷ್ಟೇ ಜಗಳಿದ್ರು ಪಕ್ಷ ವಿಷಯ ಬಂದಾಗ ಎಲ್ಲ ಒಂದೇ. ನಾವು ಎಷ್ಟೇ ನಮಗೆ ವೈಯಕ್ತಿಕ ಅಭಿಪ್ರಾಯ ಬೇಕಾದಿರ್ಬೋದು, ಆ ಪಕ್ಷ ಚೌಕಟ್ಟು ಬಂದಾಗ ಎಲ್ಲ ಒಂದೇ, ಎಲ್ಲ ಒಂದೇ ಕೆಲಸ ಮಾಡ್ತೀವಿ.
ಸರ್? ಈಗ ಜಿಲ್ಲಾ ವಿಭಜನೆ ಮತ್ತೆ ಹೋರಾಟ ಆಗ್ತಿದೆ. ಗೋಕಾಕ್ ಕೂಡ ಮೊನ್ನೆ ಬಂದ್ ಮಾಡಿದ್ರು.
ಇವತ್ತು ಬೈಲಹೊಂಗಲ ಬಂದ
ಇವತ್ತು ಬೈಲಹೊಂಗಲ್ ಬಂದ್ ಮಾ- ಮಾಡಿ ಪ್ರತಿಭಟನೆ ಮಾಡ್ತಿದ್ರು.
ನೋಡೋಣ, ಅದು ನಾವು ಮೊದಲೇ ನಾವು ಗೋಕಾಕ್ ಜಿಲ್ಲೆ ಬ ಆಗ್ಬೇಕು, ನಮ್ಮದು ಆಗದೆ ಯಾರು ಹಾಕಾರ ಆಗಲಿ, ಮೊದಲು ತಾಲೂಕು ಹೊಡೆದು ಆಮೇಲೆ ಜಿಲ್ಲೆ ಮಾಡ್ಬೇಕಂತ ನನ್ನ ಆಗ್ರಹ.
ಅಧಿವೇಶನದಾಗ ಹೋರಾಟಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂದ್ರೆ ಪಕ್ಷದ ವತಿಯಿಂದ ಸರ್,
ಅದು ಮಾಡತ್ತಾರ, ಆದ್ರೆ ಏನು ಮಾಡ್ತಾರೆ ನಾವು ಫಾಲೋ ಕೊಡ್ತೀವಿ. ನಾವು ಅಶೋಕ್ ಅವ್ರು ಏನು ಕೇಳ್ತಾರೆ ಹೋಗ್ಬೇಕು ಅಷ್ಟ ಮಾತ್ರ.
ಅಶೋಕ್ ಅವರು ಕರೆದ್ರೆ ಮಾತ್ರ
ವಿಜೇಂದ್ರ ಕರ್ದ ಹೋಗುದು.
ಸರ್, ಉತ್ತರ ಉತ್ತರ ಕರ್ನಾಟಕದ ವಿಚಾರ ಬಂದಾಗ ಎಲ್ಲರೂ ಒಂದಾಗುದಿಲ್ಲ ಅಂತ ಹೇಳಿ ಭಾಳ ಜನ ಜನರ ಇದಿದೆ
ರಾಜ್ಯಾಧ್ಯಕ್ಷರು ಸರ್.
ಮೊನ್ನೆ ಉತ್ತರ ಕರ್ನಾಟಕ.
ಆರೋಪ ಇದೆ.
ನೀನೇ ಮಾಡಿಸ್ಬಾ ಅಡ್ಡಾಡಿ.
ಕಾಲಿಲ್ಲ ಇದು ಎಲ್ಲ ಪಕ್ಷಾತೀತವಾಗಿ ಒಂದಾಗಿ ಧ್ವನಿ ಎತ್ತಬೇಕನ್ನುವಂಥ ಜನರ ಬಯಕೆ ಇದೆ ಆ ನಿಟ್ಟಿನಲ್ಲಿ.
ಇಲ್ಲಪ್ಪ, ಎಲ್ಲರೂ ಒಂದಾಕು. ಉತ್ತರ ಕನ್ನಡ ಬಂದಾಗ ಎಲ್ಲರೂ ಪಕ್ಷಾತೀತವಾಗಿ ಎಲ್ಲರೂ ಪಕ್ಷ ಒಂದಾಗಿ ಉತ್ತರ ಕನ್ನಡ ನೀರಾವರಿ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಯಾವ ಎಲ್ಲದಕ್ಕೂ ಒಂದಾಗಿ ಹೋರಾಡ್ತೀವಿ. ಅದರಲ್ಲಿ ಪಕ್ಷ ಮಾಡೋದಿಲ್ಲ, ಜಾತಿ ಮಾಡೋದಿಲ್ಲ.
ಸರ್, ಈಗ ರಾಜ್ಯದಲ್ಲಿ ಅಧಿಕಾರ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಅದರ ನಡುವೆ ಸಿಎಂ ಅವರು, ಡಿ ಸಿ ಎಂ ಅವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಕಾಲಹರಣ ಮಾಡ್ತಾ ಇದ್ದಾರೆ.
ಅವ್ರ ಪಕ್ಷದ ಆಂತರಿಕ ಸಮಸ್ಯೆ ನಮ್ಗೆ ಸಂಬಂಧ ಇಲ್ಲ. ಅವ್ರು ಯಾರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದೆ ಇರ್ತಾರೋ, ಸತೀಶ್ ಜಾರಕಿಹೊಳಿ ಹಾಕಾರೋ, ಪರಮೇಶ್ವರ್ ಹಾಕಾರೋ, ಖರ್ಗೆ ಹಾಕಾರೋ ನಮ್ಗೆ ಗೊತ್ತಿಲ್ಲ. ಯಾರು ಬಂದು ದೇವ್ರು ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ರೆ ಅವ್ರಿಗೆ ನಮ್ಮ ಮನವಿ ಮಾಡ್ಕೋತೀವಿ ಅಷ್ಟೇ.
ಅಲ್ಲ, ಅಭಿವೃದ್ಧಿನೇ ಇಲ್ಲ ಸರ್. ರೈತರೆಲ್ಲ ಬೀದಿಗೆ ಹೋರಾಟ ಮಾಡ್ತಾ ಇದ್ರೆ ಅವ್ರ ಬಗ್ಗೆ ಕಾಳಜಿ ಮಾಡ್ತಾ ಇಲ್ಲ. ಇನ್ನೊಂದ್ ಕಡೆ ಇವ್ರು ಇವ್ರು ಮೀಟಿಂಗ್ ಮಾಡ್ಕೊಂಡು ಅಧಿಕಾರ ಸಲುವಾಗಿ ಕಿತ್ತಾಡ್ತಾ ಇದ್ದಾರೆ ಸರ್.
ಅದು ಜನ ಇನ್ನೂ ಇಪ್ಪತ್ತೆಂಟು ಇಪ್ಪತ್ತೆಂಟು ತೋರಿಸ್ತಾರ ಜನ. ಜನ ಜನರ ಕೈಯಾಗ ಐದು ವರ್ಷ ಹೋಗಿ ಸಿಗ್ಬೇಕಲ್ಲ, ಹೋಗಿ ಜನ ಉತ್ತರ
ಅಂದ್ರೆ ಸರ್ಕಾರ ಸುಸೂತ್ರವಾಗಿ ನಡೀತೈತೆ ಅಂತ.
ಇಲ್ಲ, ನಾವು ನಡಿಬೇಕನ್ನಲ್ಲ. ಐದು ವರ್ಷ ಮ್ಯಾಂಡೇಟ್ ಕೊಟ್ಟಾರೆ, ಐದು ವರ್ಷ ಒಳ್ಳೆ ಕೆಲಸ ಮಾಡಬೇಕು. ಬಂಪರ್ ಆಗಿ ಅವ್ರಿಗೆ ನಂಬರ್ ಕೊಟ್ಟಾರೆ, ಅದನ್ನು ದುರುಪಯೋಗ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂತ ಸಂದರ್ಭ.